ಓ ಆಂಟಿ, ಇವಾಗೇನು ಹೋಗ್ತೀರಾ ಇಲ್ಲ ಹೇಳಿ. ಹಾಂ, ಹೋಗಲ್ಲ ಅಂತಂದ್ರೆ ಹೇಳ್ರಿ, ಟಿ ಸಿ ಕರಿತೀನಿ, ಹೆಂಗೆ ಪೊಲೀಸ್ಗೂ ಕರಿತೀನಿ ನಾನು, ಕರೆದುಬಿಟ್ಟು ಹೇಳ್ತೀನಿ. ಹೋಗಲ್ಲ ಬಿ, ಹೋಗಲ್ಲ ನೋಡು, ಏನು ಮಾಡ್ತಿದ್ದಿ? ಹೋಗಲ್ಲ ಅಂತ ಹೇಳತ್ತೀನಿ ಇಲ್ಲ, ಅವಾಗ ಹಿಡಿದು ನಾವು ಹಿಡ್ದೀವಿ ಸೀಟು, ನಾವು ಕುಂದಿರ್ತೀವಿ ಅಷ್ಟೇ, ಹೋಗಲ್ಲ. ಓ ಹೌದಾ, ತಡ್ರಿ ಮಾಡ್ತೀನಿ ನಿಮಗೆ. ಹಂಗಾದ್ರೆ ನೀವು ಮಾತು ಕೇಳಲ್ಲ, ಹೇಳಿ ನಿಮ್ಮ ಬ್ಯಾಗ್ ಒಯ್ದು ಒಗಿತೀನಿ, ಅವಾಗ ಗೊತ್ತಾಗ್ತದೆ ನಿಮಗೆ.
ಅಯ್ಯ ಪೋರಿ, ನೀ ಏನ ಪೋರಿ ಅವಾಗ ಹಿಡಿದು ನೋಡ್ಲತ್ತೀನಿ, ಏನು ಜಗಳ ಮಾಡತ್ತಿದ್ದಲ್ಲ ನೀವು ಬಂದು? ಹಾಂ, ನಾವು ಮೊದಲು ಬಂದು ಕೂತೀವಿ, ಈಗ ನಮ್ಮ ಬ್ಯಾಗ್ ಹೋಗಿತೀನಿ ಅಂತೀವಿ. ಹಾಂ, ಎಟ್ರ ಇದ್ದಿರ್ಬೇಕು ನೀನು ಮೈಯ ತಿಂಡಿ. ಹಾಂ, ಕುಡಿಲಿ ನಂದದ ಬ್ಯಾಗ್ ಬ್ಯಾಗ್ ಹೋಗಿಲಕ್ಕ ನಿಂತಾಳ. ಹ್ಞೂ, ನೀ ತಂದು ಕೊಟ್ಟಿದ್ದೇನೆ ಬ್ಯಾಗ್ ಬ್ಯಾಗ್ ಹೋಗಿಲಕ್ಕ. ಹಾಂ, ಪುಕ್ಸೆಟ್ಟ ಬರ್ತದ ಬ್ಯಾಗ್ ಏನು? ಹ್ಞೂ, ನಾ ರೊಕ್ಕ ಕೊಟ್ಟು ತಂದಿದ್ದೆ ಬಾ ಕುಡಿಲಿ.
ಏ ಆಯಿ, ನನಗೆ ಅವಾಗ ಹಿಡ್ದು ಹೇಳತ್ತೀನಿ ಇಲ್ಲ, ಇಲ್ಲಿಂದ ಹೋಗ್ರತ್ ಹೇಳಿ, ಮತ್ತೆ ಯಾಕೆ ಹೋಗಲ್ಲಾಗಿರಿ? ಈಗ ಬ್ಯಾಗ್ ಹೋಗಿತೀನಿ ಅಂದ್ರೆ ಹೋಗ್ತೀರಿ ನೀವು, ಇಲ್ಲಾಂದ್ರೆ ಹೋಗಲ್ಲ ನೀವು, ಅದಕ್ಕೆ.
ಅಯ್ಯಯ್ಯ, ಹೋಗದಾರ ನೋಡು ನೀನು, ನಿನ್ನೆ ಹೋಗಿತೀನಿ ಇಲ್ಲಿತ್ತ, ನೀನು ಜುಟ್ಲನೆ ಕಿತ್ತೀನಿ. ಬ್ಯಾಗ್ ಹೋಗಿತ್ತ ಅಂತ ಬ್ಯಾಗ್ ಎಲ್ಲಿಂದ ತಂದು ಯಾರೇನೋ ಮಾಡಿಸ್ನ ಇವ ಇದು ಎಲ್ಲಿಂದ ಬಂದಿದ್ದು ಬ್ಯಾಗ್ ಹೋಗಿಲಕ್ಕ? ನಿಂದನು ಇದೇನು ರೈಲೇ ನಿಂದನು? ಹಾಂ, ಎಲ್ಲರ ಕುಂದಿರ್ತೀವಿ ನಾವು, ಟಿಕೆಟ್ ತೊಗೊಂಡಿವಿ, ಎಲ್ಲರ ಕೊಡ್ತೀವಿ. ಹಾಂ.
ಏ ಸುಮ್ಮನೆ ಒದ್ರಬೇಡ ಮುದುಕಿ. ಹ್ಞೂ, ನಾನು ನೋಡ್ಲತ್ತೀನಿ ಅವಾಗ ಹಿಡಿದು ಟಿಕೆಟ್ ತೊಗೊಂಡಿವಿ ಟಿಕೆಟ್ ತೊಗೊಂಡಿವಿ ಅಂತೀರಿ. ಟಿಕೆಟ್ ಎಲ್ಲಿ ತೊಗೊಂಡಿರಿ ಅಲ್ಲಿ ಹೋಗಿ ಕುಂದರಿ, ಸುಮ್ಮನೆ ಎಲ್ಲರೆಲ್ಲರ ಬಂದು ಕುಂದ್ರದಲ್ಲ, ಗೊತ್ತಿದೆ ನಿಲ್ಲಿಗ. ನಾನು ಸೀದಾ ಪೊಲೀಸ್ಗೆ ಕರಿತೀನಿ ಅಷ್ಟೇ ಈಗ. ಅಯ್ಯಯ್ಯಯ್ಯ, ಅವಾಗ ಹಿಡಿದು ನೋಡ್ಲತ್ತೀನಿ, ಏನು ಜಗಳ ಮಾಡ್ತಾ ಪೋರಿ ನೀ ಎಲ್ಲರ ಸಂಗಟ? ಹಾಂ, ಎತ್ತರ ಜಗಳ ಅಂತಿದ್ದೆ ಅಯ್ಯವ್ವ ನೀನು, ನಿನ್ ಜುಟ್ಲ ಮಾರಿ ಒಯ್ದು, ನಿನ್ ಜುಟ್ಲನ ಹಡ ಒಯ್ದು, ಏನು ಜಗಳ ಮಾಡ್ತಾ ನಿನ್ನ ಕೋಳಿ ಒಯ್ದು ಇರೋದಕ್ಕೆ ತೆಗೀದಿ. ಹಾಂ, ನಾನು ನೋಡ್ಲತ್ತೀನಿ, ಹೋಲ್ ಬಿಡು ಹೋಲ್ ಬಿಡತ್ತ ಸುಮ್ ಕೂತೀನಿ, ಎತ್ತ ಜಗಳ ಮಾಡ್ತೀನಿ ನೋಡ್ ಮತ್ತೆ ಅಷ್ಟೇ ಒಂದು ಬಾರಿಸಿದ್ರೆ ಅಟ್ಟೆ ನಿನ್ನ. ಹಾಂ, ಸುಮ್ ಹೋಗ ಕಡಿ. ಏಯ್ ಮುದುಕಿ, ನನಗೆ ಹೊಡಿತೀವಿ? ಹಾ, ಎತ್ತಿದಿರ್ಬೇಕು ನನಗೆ, ನನ್ನ ಸೀಟಿಗೆ ಬಂದು ಕೂತು ನನಗೆ ಹೊಡಿತೀವಿ? ಬಾಯ್ಲಿ, ನಾನೇ ಒಂದು ಕೊಡ್ತೀನಿ ನಿನಗೆ. ಏನ ಮಾಡಿಸ್ ಹೆಂಗ್ಸ, ನನಗೆ ಹೊಡಿತೀವಿ? ತಗೋ, ನಾನೇ ಕೊಡ್ತೀನಿ ನೋಡೊಂದು. ಹಾ ಹಾ, ಬೇಕಾ ಇನ್ನೊಂದು? ಬೇಕಾ ಹೇಳು, ಬೇಕಾ ಇನ್ನೊಂದು? ಹಾ, ಎತ್ತರ ಇದ್ದಿರ್ಬೇಕು ನಿನಗೆ. ಹೋಲ್ ಬಿಡು ಹೋಲ್ ಬಿಡು, ಸಣ್ಣದಾದ ಪೋರಿತ ಸುಮ್ ಕೂತ್ರ ಅವೇ ಜಗಳ ಮಾಡ್ತೀವಿ. ಏಯ್ ಮುದುಕಿ, ನನ್ನ ಸೀಟಿಗೆ ಕೂತು ನನಗೆ ಹೊಡಿತೀವಿ? ಮಾಡ್ತೀನಿ ತಡಿ ನೀನು, ಇನ್ನೊಂದಂದ್ರೆ ಮಾಡ್ತೀನಿ ತಡಿ ನಿನಗೆ. ತಗೋ ಮುದುಕಿ ತಗೋ, ಸಾಕ ಬೇಕಾ? ಹಾ, ಇನ್ನೊಂದು ಕಣ್ಣು ಗುದ್ದುತ್ತೀನಿ ತಡಿ ನಿನಗೆ, ಮಾಡ್ತೀನಿ ತಡಿ. ಹಾ, ನನಗೆ ಅವಾಗ ಹೇಳಿ ನೋಡುತ್ತೀನಿ, ಜುಟ್ಲಿ ಜುಟ್ಲಿ ಅಂತಿದ್ದಿ, ಜುಟ್ಲ ನೀ ಹಾಕಿದ್ದಿ ನನಗೆ. ಹಾ ಹಾ, ಸುಮ್ಮನೆ ಜಗಳ ಮಾಡ್ತೀರಿ ಹೋರಿ, ನಿಮಗೆ ಈ ಸೀಟ್ ನಿಮ್ದಲ್ಲ ಅಂತ ಹೇಳ್ತೀನಿ, ಕೇಳಲಾಗಿರಿ. ಹಾ, ಹೊಡಿಲಿಕ್ಕೆ ಬಂದಾಗ ನನಗೆ ಹೊಡಿತೀರಿ. ತಗೋ ತಗೋ, ಇನ್ನೊಂದು ತಗೋ.
ಅಯ್ಯ ಬೇಬಿ ಬಿಡು, ಬೇಬಿ ಇರ್ಲಿ ಬಿಡು, ಅವ್ರಿಗೆ ತಿಳಿಯಲ್ಲ ಅದಕ್ಕೆ ಮಾಡ್ಲತ್ತಾರ, ಬಿಡು ಇರ್ಲಿ ಬಿಡು.
ಮಮ್ಮಿ ನೀ ಸುಮ್ ಕುಂದ್ರು, ಇವ್ರು ಇಂಥವ್ರಿಗೆ ಹಿಂಗೆ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ನಮ್ಮ ತಲೆ ಮೇಲೆ ಕುಂದಿರ್ತಾರ. ಅಲ್ಲ, ಅವಾಗ ಹಿಡ್ದು ಹೇಳತ್ತಿದ್ ನೀನು, ಇದು ನಮ್ದದ ಸೀಟು, ನಿಮ್ದಲ್ಲ ನಿಮ್ದಲ್ಲ ಅಂತ ಹೇಳಿ ಮತ್ತೆ ನಮಗೆ ಹೇಳಕ್ ಬರ್ತಾರ. ಹಾ, ನಮ್ಮ ಜೊತೆನೇ ಜಗಳ ಮಾಡ್ಲಕ್ ಬರ್ತಾರೆ. ಇಂಥವ್ರಿಗೆ ಹಿಂಗೆ ಮಾಡ್ಬೇಕು ಅಂದ್ರೆ ಬುದ್ಧಿ ಬರ್ತದ. ಏ ಆಂಟಿ ಬಾಯ್, ನೀನು ಬಾ, ನಿನಗೂ ಹೇಳ್ಕೊಡ್ತೀನಿ ಬಾ ಬಾ.
ಏ ವಾ ಲಲಿತಾ, ಸುಮ್ಮ ಹೋಗಂಬಡಿ ಏವ ಕಡಿ ಬ್ಯಾರೆ ಡಬ್ಬಿಗೆ. ಹ್ಞೂ, ಈ ಹೆಂಗ್ಸ್ಯಾಕ ಭಾಳ ಬರಿ ಕಳಕಿ ಕೆಟ್ಟ ಜಗಳ ಗಂಟೆದಿದ್ದಂಗೆ ಅದ ಇದು ಪೋರಿ. ನೋಡಲಿ ಹೆಂಗೆ ಹೊಡೆದಾಳ ಬಸವ್ಗ. ಹ್ಞೂ, ಸುಮ್ಮನೆ ಯಾಕೇನ ಇದು ಒಂದೇ ಕಡಿ ಹೋಗಮಂತ ಬೇರೆ ಎಲ್ಲಾರ ಕುಂದ್ರ ಬರ್ರೆ ಕಡಿ, ಮತ್ತೆ ಎಲ್ಲರಿಗೂ ಹಾಗೆ ಹೊಡೆಯಂಗಾಳಕಿ. ಹ್ಞೂ, ಮೊದಲೇ ನನ್ನ ಮೊಮ್ಮಗ ಸಣ್ಣದ ದೇವ ತಾಯಿ, ಎಲ್ಲಿಂದ ಕಿರ್ಕಿರೆ ಕಡಿ ಏನಾರ ಮಾಡಿಟ್ಟಂಗೆ ಅದು ಕೆಟ್ಟ ಜಗಳ ಗಂಟದ ಹೆಂಗ್ಸ ನೋಡೋದು, ಜುಟ್ಲ ನೋಡಿದ್ರೆ ಹೆಂಗದ ಮಾರ್ಯಾಗ ಮಣ್ಣು ಹಾಕ ಮಾರ್ಯಾಗ ಮಟ್ಟಿ ಸಿಗಿಸ್ಲಿ ಹೆಂಗದ ನೋಡೋದು. ನಡಿ ಹೋಗಂಬಡಿ ವಾ ಬ್ಯಾಡ ತಾಯಿ.
ಅಯ್ಯ ಹಂಗಂತಿ ಬಸಮ್ಮವ, ನಡಿವ ಯವ್ವ, ಹಂಗಿದ್ರೆ ಹೋಗಂಬರ್, ಸುಮ್ಮನೆ ಬ್ಯಾರೆ ಕಿರಿಕಿರಿ, ಬ್ಯಾರೆ ಡಬ್ಬಿ ನೋಡಮ್ಮ, ಹುಡುಕಿ ಕೊಡಂಬರ್. ಏ ಯವ್ವ ಬಾರೆ ಯವ್ವ, ಲಲಿತವಕ್ಕ ಬರ್ರಿ ಹೋಗಮ್ ನಡಿವ. ಏ ಯವ್ವ ನಡೀರಿ ಯವ್ವ, ಬಸವ ಹೋಗಮ್ ನಡೀರಿ ಕಡೆ. ಯಾನೇ ಇದು ಪೋರಿ ಅಂತದ ಅಂತ ಪರಿ ಹೊಡಿತ್ ನೋಡ ನೀನು ಕೋಡಿ ಒಯ್ದು ಕಡಿ ಕಣ್ಣೇ ಹೋಗ್ಬಿಟ್ಟು ನಂದು ಅಂತದ ನೋಡಿದ್ರು ಹೊಲ್ಸು ಒಯ್ದು. ಯಾರೋ ನಾವೆಲ್ಲ ದೇವ್ರಿಗೆ ಹೊಂಟೀವಿ, ಇಂಥದ್ದು ಮಾಡ್ಕೊಂಡು ಹೋಗೈತೆ ಯವ್ವ, ನಡಿ ಕಡಿ. ಹ್ಮ್ ಎಲ್ಲಾರ ಬೇರೆ ಡಬ್ಬಿ ನೋಡ್ಕೊಂಡ್ರೆ ಮಾಡ್ಲೆ ಯವ್ವ, ಈ ಜಗಳ ಗಂಟೆ ಜೋಡಿ ಏನ್ ಜಗಳ ಮಾಡ್ಲೆ ಯವ್ವ, ನಡಿ ನಡಿ.
ಏ ಯವ್ವ ಜುಟ್ಲವ್ವ ಕುಂದ್ರು, ನಿನ್ನ ಡಬ್ಬಿ ಅದಿಲ್ಲ, ನಿನ್ನ ಸೀಟ್ ಅದಿಲ್ಲ, ನೀನೇ ಕುಂದ್ರ ಯವ್ವ, ಕುಂದ್ರ ಉದ್ದಕ್ಕೆ ಮಕ್ಕೋ ಯವ್ವ. ಹಾಂ ಎಟ್ಟು ಮಕ್ಕೊಂಡೇನು ಕಟಿತಿ ನೋಡ್ತೀನಿ ಅಂತ ಮಕ್ಕೋ ಯವ್ವ. ಹೋಗ್ತೀವಿ ನಾವು ಬೇರೆ ಡಬ್ಬಿಗೆ. ಏನೇನ ಮಾಡಿ ಹೆಂಗೆ ಸಾವ ಇದು ಚಲೋ ಕಲ್ಸಳ ನಿಮ್ಮ ಬುದ್ಧಿ ನಿನಗೆ ಇಂಥದೇ ಕಲಿ. ಒಂದು ದೊಡ್ಡವ್ರು ಅನ್ನೋದಿಲ್ಲ ಸಣ್ಣವ್ರು ಅನ್ನೋದಿಲ್ಲ, ಏನು ಹೋಗುವಾಗ ಏನು ಸೀಟ್ ತೊಗೊಂಡು ಹೋಗ್ತೇವ, ಕುಂದ್ರು ನೀನೇ.
ಏ ಮುದುಕಿ, ನಮ್ ಸೀಟ್ ನಮಗ್ ಕೊಡ್ಲಕ್ಕ ಇಸ್ ಮಾತ್ ಮಾತಾಡ್ತಿದ್ದಿ ನೀನು? ಹಾ ನಿಮ್ಗೆ ಅವಾಗ ಹೇಳಿದಿಲ್ಲ ಸುಮ್ ಹೊರತ್ತೇಳಿ, ನೀವೇ ಇಲ್ಲ ಕಾಲ್ ತರ್ಕೊಂಡು ಜಗಳಕ್ ಬಂದಿದ್ದು. ಹಾ ಮತ್ತೆ ನನಗೆ ಮಾತಾಡ್ತಿದ್ದಿ, ಬಾ ನೀನು ಬಾ.
ಏ ಯವ್ವ ಬೇಡ ಯವ್ವ ತಾಯಿ, ಮತ್ತೆ ನನ್ನ ಕಣ್ಣು ಹಾಗೆ ಮಾಡಿ ಯವ್ವ ನೀ ಅಲ್ಲಿ ತಂದು ನಡೆ ಕಡಿ. ಬಾರೇ ಬಾ ಹೋಗಂಬರ್ರಿ ಲಲಿತಾ, ಬಾರೆ. ಏ ಗುಂಡು ಬಾ ನಡಿ ಹೋಗಂ ನಡಿಯವ್ವ ಬಾ.
ಏ ಲಕ್ಷ್ಮಿ, ಮೊದಲೇ ಇಲ್ಲೇ ಬಂದು ಕೂತಿದ್ರ ಚಲೋ ಇತ್ತು ನೋಡಿ ಯವ್ವ ತಾಯಿ. ಹ್ಮ್ ಆ ಹುಚ್ಚ ಹೊಡ್ಸು ಕೈಲಿ ಹೊಡಸ್ಕೊರ ತಪ್ಪಿತ್ತ ನನ್ನ ಕೋಡಿ ಅಂತ ಪರಿ ಹೊಡೆದ ನೋಡ ನೀನು ಒಯ್ದು ಕಣ್ಣನ್ನೋದು ಬ್ಯಾನ್ ಬ್ಯಾನ್ ಅಲ್ಲತ್ತದು ಹೆಂಗ್ ಹೊಡಿತ್ ನೋಡ ನೀನು ಕೋಡಿ ಒಯ್ದು. ಹ್ಮ್ ಒಂದ್ ಜರಾರ ಇದು ಇಲ್ಲ, ದೊಡ್ಡವರು ಸಣ್ಣವರು ಅನ್ನೋದು ಇದು ಮಡಸ್ ಹೆಂಗ್ಸ ಎಂತ ಹೆಂಗ್ಸದ ನಿನ್ನ ಕೋಡಿ ಒಯ್ದು ಕಡಿ. ಅಯ್ಯ ಹೋಲ್ ಬಿಡ ಯವ್ವ ಗುಂಡವ, ಎಟ್ಟರ ಹೇಳ್ತಿಲ್ಲ. ಹ್ಮ್ ಕಿಲ್ ನೋಡಿಲ್ಲ ನನ್ನ ಕೈ ಕೈ ಸೀದಾ ಮಾಡಕ್ ಬರಲ್ಲ, ಕೈ ತಿರುಗ್ಬಿಟ್ಲು. ಹ್ಮ್ ದರಿದ್ರ ಹೆಂಗ್ಸ ಒಯ್ದು ಎಂತ ಹೆಂಗ್ಸದ ನೀನು ಒಯ್ದು. ಹ್ಮ್ ಏನ್ ಮಾಡೋದು ಅಯ್ಯವ್ವ, ನನಗೇನು ಗೊತ್ತೈತೆ ಯವ್ವ ತಾಯಿ, ಆ ಡಬ್ಬಿ ಈ ಡಬ್ಬಿ ಇರ್ತಾವತ್ತ ಹೇಳಿ ನಾ ಸೀಟ್ ಚಂದವ ಚಲೋ ಕೂತ್ ಹೋದ್ರೈತೆ ಅಂತ ಹೇಳಿ ಹೋಗಿ ಸೀಟ್ ಹಿಡ್ದೆ ಯವ್ವ ತಾಯಿ, ಇಲ್ಲಾಂದ್ರ ಮೊದ್ಲೇ ಇಲ್ಲೇ ಬರ್ತಿದ್ದೆ ಕಡಿ. ಹ್ಮ್ ಏನಂತಂತ ಯವ್ವ, ದೇವ್ರಿಗೆ ಚಂದಾಗಿ ಹೋಗಿ ಬರ್ಬೇಕಂದ್ರ ಇಂಥದಾಯ್ತವ ಯವ್ವ ಯಾಕೆ ನಮ್ಗ.
ಅಯ್ಯ ಹೋಲ್ ಬಿಡ್ರಿ, ಏನು ಮಾಡಕತ್ತದ. ಹ್ಞೂ ಆಗಿದೆಲ್ಲ ಆಯ್ತು. ಹ್ಞೂ ನಮ್ಮದೇ ತಪ್ಪದ, ನಾವು ಅಲ್ಲಿ ಹೋಗಿ ಕುಂದ್ರಬಾರ್ದಾಗಿತ್ತು, ಕೂತೀವಿ. ಸುಮ್ಮಕ್ಕೆ ಎದ್ದು ಹೋಗಂದಾಗ ಎದ್ದು ಬಂದಿದ್ರ ನಿಶ್ಚಿಂತೈತೆ ಇವ ತಾಯಿ. ಎಲ್ಲ ಕೂತ್ ಹೋದ್ರೇನು ಒಂದು ಗಂಟೆ ದಾರಿ ನಮ್ಮದೇ, ನೀನು ಭಾಳ ದೂರ ಹೋಗೋದಿತ್ತೆ ಇವ ಕಡಿ. ಏನೋ ಹೇಳ್ತಾರಲ್ಲ ಅದು ಹ್ಞೂ ಕ ಏನ ದಾರ್ಯಾಗ ಹೋಗ ಮಾರಿ ಅಂತಂದು ಮನೆಗೆ ಇಟ್ಕೊಂಡಿರ್ತಕ್ಕಂಗೈತೆ ಇವ ನಮ್ಮದು. ಹ್ಞೂ ಸುಮ್ಮನೆ ನಾವು ಇಲ್ಲೇ ಬಂದು ಕೂತಿದ್ರೆ ಆತಿತ್ತು ನೋಡ ನಿಮ್ಮ ಕೋಡಿ. ಏನೋ ಸೀಟ್ ಚಂದವ ಚಂದದ ಹೇಳ್ಕೇಸಿಂದ ನಾವು ಕೂತ್ರ ಹಿಂಗೆ ಹಿಂಗೆ ಮಾಡ್ಬೇಕಾ ಪೋರಿ. ಹ್ಞೂ ಏನು ಒಂದು ತಾಸ್ನ್ಯಾಗ ಹೋತಿದ್ವ ನಾವೇನು, ಏನು ಭಾಳ ಇರ್ತೀವ, ಒಂದು ಜರನೂ ಸಮಾಧಾನ ಇಲ್ಲವೇ ವಾ ಪೋರಿಗೆ. ಎಂಥದ ನೋಡಿದ್ರು ಜುಟ್ಲ ನೋಡಿದಿಲ್ಲ ಹೆಂಗಿತ್ತು, ಅದ್ರ ಬಟ್ಟೆ ನೋಡಿದ್ರು ಬಟ್ಟೆ ಹೆಂಗಿತ್ತು, ಬಟ್ಟೆ ಹೆಂಗಸರಕ ಬಟ್ಟೆ ಇದ್ವು ಅವು.
ಅಯ್ಯ ಸಿಟ್ಯಾಗ ಎಲ್ಲ ಹಂಗೆ ಇರ್ತಾವ ಬಿಡು ಯವ್ವ ತಾಯಿ ಹುಡುಗರು. ಹ್ಞೂ ಅವೇನು ಹುಡುಗರು ಅನ್ನೋವಿಲ್ಲ ಹುಡುಗಿಯರ ಅನ್ನೋವಿಲ್ಲ, ಎಲ್ಲ ಒಂದೇ ಇರ್ತಾವು. ಹ್ಞೂ ಅವೇನು ಹಂಗೆ ಕಲ್ಸಿರ್ತಾರೆ ಅವ್ರ ಅವ್ವ ಅಪ್ಪದವ್ರು, ಏನು ಹೇಳಲ್ಲ ಬಿಡಲ್ಲ, ಹಂಗೆ ಕಲ್ಸಿರ್ತಾರೆ, ಹಂಗೆ ಮಾತಾಡ್ತಾವ ಹಂಗೆ ಮಾಡ್ತಾವ. ದೊಡ್ಡವ್ರು ಅನ್ನೋದಿಲ್ಲ ಸಣ್ಣರಲ್ಲ. ಪಾಪ ಹೆಂಗೆ ಹೊಡಿತ್ ನೋಡ ನಿನ್ನ ಕೋಡಿ ಮುದುಕಿ. ಆ ಕಣ್ಣು ನೋಡು ಪಾಪದ್ರದ್ದು ಹೆಂಗೈತ್ ನೋಡು.
ಹೌದು ನೋಡವ್ವ, ಎಂಥ ಪರಿ ಹೊಡಿತು, ಸ್ವಲ್ಪ ದೊಡ್ಡವ್ರು ಅನ್ನೋದಿಲ್ಲ ಸಣ್ಣವ್ರು ಅನ್ನೋದಿಲ್ಲ. ಇವ ನನಗೂ ಹಾಗೆ ಹೊಡಿತಿಲ್ಲ ಅಂತೀನಿ ಇವ ತಾಯಿ, ಅದಕ್ಕೆ ಸುಮ್ಮ ಹೋಗಮ್ ನೋಡ್ರಿವ ನೀವು ಇವ ನಾನು. ಹ್ಞೂ ಇಲ್ಲಾಂದ್ರೆ ನನಗೂ ಹಾಗೆ ಹೊಡೆದಿಲ್ಲ ಅಂದ್ರೆ ಏನು ಮಾಡ್ದೈತೆ ನೀನು ಕೂಡಿ. ಹ್ಞೂ ಅದಕ್ಕೆ
ಯವ್ವ ತಾಯಿ, ಮುಂದಿನ ಸಲ ಹೋಗುವಾಗ ಕೇಳ್ಕೊಂಡು ಮಾಡ್ಕೊಂಡು ಏರ್ಬೇಕು ಯವ್ವ ರೈಲ್ನಾಗ, ಇಲ್ಲಾಂದ್ರೆ ಹಿಂಗೆ ಜಗಳ ಆಡ್ಬೇಕಾಗ್ತದ, ಹಿಂಗೆ ಹೊಡ್ಸ್ಕೋಬೇಕಾಗ್ತದ ಯವ್ವ ಮಂದಿ ಕೈಲೆ. ಇದೇನು ಕತ್ತಂದ್ರೆ ಯವ್ವ ಕರ್ಮಕ್ಕೆ. ಹ್ಞೂ ಎಲ್ಲಾರ ಒಯ್ದು ಬೇಡ ಬೇಡ ಯವ್ವ, ರೊಕ್ಕ ಕೊಟ್ಟು ಕೇಸಿಂದ ಹಿಂಗೆ ಹೊಡೆಸ್ಕೊಳ್ಳೋದು ನಾವು ಎಲ್ಲಿ ಹೊಡ್ಸ್ಕೊಂಡಿಲ್ಲ ಯವ್ವ. ಸುಮ್ಮ free ಬಸ್ ಇತ್ತು, free ಬಸ್ನಾಗ ಹೋಗ್ತಿದ್ವಿ ಕಡಿ. ಏನಾರ ರೈಲ್ನಾಗಾದ್ರೆ ಸುಮ್ಮ ಆರಾಮಾಗಿ ಹೋಗಿ ಬರ್ಬೋದು ಅಂತ ಹೇಳಿ ಬಂದ್ರೆ ಇದೇನಂತಾರಲ್ಲ ರೊಕ್ಕ ಕೊಟ್ಟು ಹೊಡ್ಸ್ಕೊಂಡಂಗ ಸುಮ್ಮ free ಬಸ್ನಾಗ ಹೋಗಿದ್ರೆ ಯಾವ ಕಿರಿಕಿರಿ ಇರ್ತಿದಿಲ್ಲ. ಯಾವ ಸೀಟ್ನಾಗಾರ ಕುಂದ್ರೆ ಯಾರು ಕೇಳ್ತಿದಿಲ್ಲ ಇವ ತಾಯಿ. ಗಂಡಸರಿಗೆ ಒಂದ್ ಜರ ಬೈದ್ರಾಯ್ತು, ಹೋಗಿಂದು ಕೂಡ್ತಿದ್ವು ಆ ಕಡೆ. ಸುಮ್ಮನೆ ನಾವು ಆರಾಮ್ ಚಂದ ಕುಂತ ಹೋತಿದ್ವು ಇವ. ಹಾ, ಇದೇನ್ ತಂದಿದೆ ನನ್ನ ಕೋಡಿ ಇಂಥವ್ರ ಕೈಲಿ ಹೊಡಸ್ಕೊಂಡು ಬಡಸ್ಕೊಂಡು ಇದೇನ್ ತಂದಿದೆ ತಾಯಿ? ನಾ ಇನ್ನೊಂದ್ಸಲ ರೈಲ್ನಾಗೆ ಬರಲ್ವಾ ಇವ? ನೀ ಏನಾರ ಹೇಳವ ಲಲಿತಾ? ಹಾ, ಇನ್ನೊಂದ್ಸಲ ರೈಲ್ನಾಗ ನಾನು ಕರಿಬೇಡವ ಇವ. ಎಲ್ಲ ಹೋಗೋದಿತ್ತಂದ್ರೆ ನಾ ಬರಲ್ಲ ತಾಯಿ.
ಕರೆ ನೋಡುವ ಇವ, ನಾನು ಇನ್ನೊಂದ್ಸಲ ರೈಲ್ನಾಗ ಬರಲ್ಲವ ಇವ. ಸುಮ್ಮ free ಬಸ್ ಅವ, free ಬಸ್ನಾಗ ಹೋಗಂಬ್ರೆ ಕಡಿ. ಹ್ಞೂ, ರೊಕ್ಕ ಕೊಟ್ಟು ಕೇಸಿಂದ ರೈಲ್ನಾಗ ಬಂದು ಹೊಡ್ಸ್ಕೊಳ್ಳೋದು, ಜಗಳ ಮಾಡೋದು ಯಾರಿಗೆ ಬೇಕಾ ನೀನು ಕೋಡಿ? ಬೇಡ ಬೇಡ ಕಿರಿಕಿರಿ. ಹ್ಞೂ, ಇದು ನನ್ನ ಮೊಮ್ಮಗಳು ಬಂದು ಕಂಡಿದ್ದೆಲ್ಲ ಕೇಳ್ತದ ರೈಲ್ನಾಗ. ಬೇಡ ಬೇಡ ಇವ, ಸುಮ್ಮ ಬಸ್ನಾಗಾದ್ರೆ ಏನು ತಿನ್ನಕ್ನು ಬರಲ್ಲ, ಪಿನ್ನಕ್ನು ಬರಲ್ಲ, ಕೊಡ್ಸೋದ್ನು ಹತ್ತಲ್ಲ, ಬಿಡ್ಸೋದ್ನು ಹತ್ತಲ್ಲ. ಸುಮ್ಮ ಆರಾಮ್ ಹೋಗೋದ ಕಡಿ. ಸುಮ್ಮ ಹ್ಞೂ ಚಂದ ಇರ್ತದ ಕಡಿ. ಬಸ್ನಾಗ free ಇರ್ತದ, free ಬಸ್ಸಿಗೆ ಹೋಗಂಬ್ರೆ. ಮುಂದೆ ರೈಲಿಗೆ ಹೋಗೋದೇ ಬೇಡ ಕಡಿ.
ಅಯ್ಯಯ್ಯಯ್ಯ, ಆಯ್ತು ತೋರಿ, ಹೋಗಮ್ರತ್ತ. ಏನ್ ಒಂದ್ಸಲ ಜಗಳ ಆಡಿದಕ್ಕೆ ಇಂಥ ಪರಿ ಮಾಡ್ತಾರಲ್ಲ, ಏನ್ ಜಗಳ ನಾಡಲ್ಲ ನೀವೇನು? ಹಾ, ನೋಡಿಲ್ಲ ಮೊನ್ನೆ ಟಮಾಟೊ ಹೊಲ್ದಾಗ ಆಟ ಜಗಳ ಮಾಡಿರಿ, ಏನ್ ಬಾರಿ ಇವಾಗ ಹೇಳಕತ್ತೀರಿ ಜಗಳ ಆಡಲ್ಲ ಅಂತ ಹೇಳಿ. ಹ್ಞೂ, ಯಾಕೆ ಹೊಡಿಸ್ಕೋಬೇಕು? ಹೊಡಿಬೇಕು ನೀನು ತಿರುಗಿಸಿ. ನಿಂಗೇನ ಇಲ್ಲನು ತಿಂತೇಳ ದಿನಕ್ಕೆ ನಾಲ್ಕು ರೊಟ್ಟಿ, ಹೊತ್ತೊತ್ತಿಗೆ ನಾಲ್ಕು ರೊಟ್ಟಿ ತಿಂತಿದಿ, ಹೊಡಿಲಕ್ ಬರಲ್ಲ ನಿನಗ? ಹೊಡಿಸ್ಕೊಂಡಾತ ರೈಲ್ನಾಗ ಹೋಗ್ಬಾರ್ದತ್ತ. ಏನ್ ಗೊತ್ತದ ನಿನ್ನ ಕೋಡಿ? ಬಸ್ನಾಗ ಹೋಗೋದಂದ್ರೆ ಸುಮ್ಮತ್ತದನು? ಅಲ್ಲಿ ಇಳಿದು ಇಲ್ಲಿ ಇಳಿದು ಹೋಗ್ಬೇಕಾಗ್ತದ. ರೈಲ್ನಾಗಾದ್ರೆ ಸೀದಾ ಹೋಗ್ತಿರುತ್ತೆ ಬಂದೀವಿ. ಹ್ಞೂ, ಏನಾಯ್ತು ತಗೋ, ಒಂದ್ಸಲ ಜಗಳ ಆಡಿದ್ರೆ ಏನು ಜಗಳ ನಾಡಲ್ಲ ನೀನು? ಹ್ಞೂ, ನೀವು ನೀ ಹೊಡಿಸ್ಕೊಂಡಿದ್ರು ಗೊತ್ತಾಗ್ತೈತವ ನಿನಗ. ಹ್ಞೂ, ಅದಕ್ಕೆ ಕೈ ತಿರುವಿಕೆ ಕೈ ಹಿಂಗೆ ಇಟ್ಕೊಂಡು ಕೂತೀವಿ. ಹ್ಞೂ, ಕಿ ನೋಡಿ ಕಣ್ಣು ಹೆಂಗೆ ಮಾಡಿಟ್ಟ. ಯಾರನ್ನ ನೋಡಿದ್ರ ಏನ್ ಅನ್ಬೇಕು ನನಗ? ಹ್ಞೂ, ನಿನಗೇನು ಗೊತ್ತದ? ಹ್ಞೂ, ಅಯ್ಯ ಆಯ್ತು ತಗೋ, ಈಗ ಆಗ್ಯದಲ್ಲ, ಮತ್ತೆ ಯಾಕದು ಮಾತಾಡ್ತೀರಿ ಚಂತನ ಚಂತನ? ಇಲ್ಲ ತೋರಿ, ಮುಂದಿನ ಸಲ ಬಸ್ಸಿಗೆ ಹೋಗಂಬರ್ತೈತಿಲ್ಲ. ಹಾಂ, ಇಲ್ಲ ಬಿಡು, ಈಗ ಸಮಾಧಾನ ಮಾಡ್ಕೊ. ಹ್ಞೂ, ಜರ ಇರ್ಲಕ್ಕ, ಜರ ತಂಗ್ ಬಾಯಾಗ ಸೀರೆ ಇಟ್ಕೊಂಡು ಕೇಸಿನ ಜರ ತನ್ ತಂಗಲ್ ಮಾಡ್ಕೊಂಕೆ ಒತ್ಕೋ ಕಣ್ಣಿಗೆ. ಹ್ಞೂ, ಗೊತ್ತಾನೆ ಆಯ್ತಿಲ್ಲ? ಹ್ಞೂ, ನೋಡಿದ್ರಲ್ಲ, ರೈಲ್ನಾಗ ಯಾವ ಟಿಕೆಟ್ ತಗೊಂಡಿರ್ತೀವಿ ಅದೇ ಸೀಟ್ನಾಗ ಹೋಗಿ ಕುಂದ್ರಬೇಕು. ಇಲ್ಲಾಂದ್ರ ನಮ್ಮಂಗೆ ಜಗಳ ಮಾಡ್ಕೊಂಡು ಹೊಡಿಸ್ಕೋಬೇಕಾಗ್ತದ ಹಿಂಗೆ. ಏನು ನೀವು ಯಾರ ಜೊತೆ ಜಗಳ ಮಾಡಬೇಡ್ರಿ. ಹ್ಞೂ, ಹೋಗೋದು ಒಂದು ತಾಸಿನ ದಾರಿ ಇರ್ತದ, ಸುಮ್ ಹೋಗಿ ಸುಮ್ ಬರ್ರಿ, ಆಯ್ತಿಲ್ರಿ? ಇಲ್ಲಾಂದ್ರೆ free ಬಸ್ ಅದ ರೀ, free ಬಸ್ನಾಗ ಹೋಗ್ರಿ. ಹಾಂ ರೀ. ಹ್ಞೂ, ಮತ್ತೆ ಮುಂದಿನ ವಿಡಿಯೋ ಬರೋ ತನಕ ವೇಟ್ ಮಾಡ್ರಿ, ಮತ್ತೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಿರ್ತೀರಲ್ಲ, ಜರ ಸಬ್ಸ್ಕ್ರೈಬ್ ಮಾಡ್ರಲ್ಲ ಹಾಗೆ. ಹಾಂ ರೀ.